ಬಳ್ಳಾರಿಯ ಬೆಸ್ಟ್ ಸ್ಕೂಲ್ನಲ್ಲಿ ಎರಡು ದಿನಗಳ ಕಾಲ ಕರಾಟೆಯ ದೈಹಿಕ ಸಾಮರ್ಥ್ಯ ಪರೀಕ್ಷೆ. ಟ್ರೆಡಿಷನಲ್ ಶೋಟೋಕಾನ್ ಕರಾಟೆ ಅಕಾಡೆಮಿ ಕರ್ನಾಟಕ ಮತ್ತು ಡಬ್ಲ್ಯೂಟಿಎಸ್ಕೆಎಫ್ ದಿನಾಂಕ ಏಳು ಮತ್ತು ಎಂಟನೇ ಡಿಸೆಂಬರ್ ರಂದು ಎರಡು ದಿನಗಳ ಕಾಲ ಕರಾಟೆ ಬ್ಲಾಕ್ ಬೆಲ್ಟ್ ಪರೀಕ್ಷೆಯನ್ನ ಬಳ್ಳಾರಿಯ ಬೆಸ್ಟ್ ಸ್ಕೂಲ್ನ ಕಲಾಕ್ಷೇತ್ರ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಈ ಬೆಲ್ಟ್ ಪರೀಕ್ಷೆಯಲ್ಲಿ ಸುಮಾರು ಅರವತ್ಮೂರು ಕರಾಟೆ ಪಟುಗಳು ಭಾಗವಹಿಸಿದ್ದರು. ಎರಡು ದಿನಗಳ ಕಾಲ ಕರಾಟೆಯ ದೈಹಿಕ ಸಾಮರ್ಥ್ಯ ಪರೀಕ್ಷೆ, ಕರಾಟೆ ಮೂಲಭೂತ ಕೌಶಲ್ಯಗಳಾದ ಕಿಯಾನ್ ಕಟಾ, ಕುಮಿತೆ ಇವುಗಳ ಜೊತೆ ಲಿಖಿತ ಪರೀಕ್ಷೆ ನಡೆಸಲಾಯಿತು. ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಕರಾಟೆ ಪಟುಗಳಿಗೆ ವರ್ಲ್ಡ್ ಟ್ರೆಡಿಷನಲ್ ಶೋಟೋಕಾನ್ ಕರಾಟೆ ಫೆಡರೇಷನ್ ಇಂಡಿಯಾ ವತಿಯಿಂದ ಬ್ಲಾಕ್ ಬೆಲ್ಟ್ ಪ್ರಮಾಣ ಪತ್ರ ನೀಡಲಾಗುತ್ತದೆ ಎಂದು ಅಕಾಡೆಮಿಯ ಮುಖ್ಯ ಪರೀಕ್ಷಕರು ಮತ್ತು ಹಿರಿಯ ತರಬೇತುದಾರರಾದ ಕಟ್ಟೆಸ್ವಾಮಿ ತಿಳಿಸಿದರು. ಈ ಕರಾಟೆ ಬೆಲ್ಟ್ ಪರೀಕ್ಷೆ ಟಿಎಸ್ಕೆ ಎಕೆನ ಮುಖ್ಯ ಪರೀಕ್ಷಕರು ಮತ್ತು ತಾಂತ್ರಿಕ ನಿರ್ದೇಶಕರಾದ ಸುಭಾಷ್ ಚಂದ್ರ ಅವರು ನಡೆಸಿಕೊಟ್ಟರು ಹಾಗೂ ಸಹ ಪರೀಕ್ಷಕರಾಗಿ ನಬೀಸಾಬ್, ನಾಗರಾಜ್, ಪಕ್ಕೀರಜ್ಜ, ಪ್ರಕಾಶ್, ಯುವರಾಜ್, ನಾಣ್ಯ ನಾಯಕ್, ಮಹಿಳಾ ಕರಾಟೆ ಶಿಕ್ಷಕಿ ರಿಜ್ವಾನ್, ಮಾರೇಶ್, ಆನಂದ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದರು. Bureau report Aslam Basha, news twenty four Kannada, Ballari.
Clap.
ಆನಂದ ಕೆಣ ಹಾಕ್ಕೋಬೇಕು ಅವ್ರು ಇಲ್ಲಿವರೆಗೆ ಬಿಸಿಲಿಗೆ ಇದಾಗ್ಬಿಡ್ತಾನೆ.
ಹಾಂ, ಬ್ಲಾಕ್ ಆಗುತ್ತೆ ಸರ್.
ಹ್ಞೂ, ವೆರಿ ಗುಡ್. ಇವೆಲ್ಲ ನಿಂದಿರಿಸಿ ಒಂದು ಫೋಟೋ ತೆಗಿಸಿ, ನೀಟಾಗಿ ರಡ್ನ ಮಸ್ತ್ ಕಾಣ್ತದೆ.
ಇಲ್ಲಿ ಈಗ ಮುಗಿಸ್ತೀರಾ sir?
ಹಾಂ, ಒಂದೊಂದು Before before lunch.
Lunch before lunch, after evening? Evening ಬೇಡ ಅಂತೀರಿ?
ಹಿಂಗೆ ಮಾಡ್ಬೋದು, ಆರಾಮ್, ಭಾಳ ಚೆನ್ನಾಗಿ.